ಇವತ್ತೇನೆಲ್ಲ ಇವತ್ತು ರಾಮನಗರ ಜಿಲ್ಲೆಯ ಚನ್ನನಹಳ್ಳಿ ಇಲ್ಲಿ ಸೇರಿದ್ದೀವಿ. ಒಳ್ಳೆ ಪುಣ್ಯದ ಕೆಲಸ ಇದು. ಏನು ಕಾರುಣ್ಯ ವಿಕಲಚೇತನ ಮಕ್ಕಳ ವಿಶೇಷ ಶಾಲೆ ಮತ್ತು ಪುನಶ್ಚೇತನ ಕೇಂದ್ರ ಅಂತಿದೆ. ಖಂಡಿತ ಗಂಗಾಧರ ಸರ್ ಹೇಳಿದ್ದು ತುಂಬ ಚೆನ್ನಾಗಿತ್ತು. ಯಾಕೆಂದರೆ ನನ್ನ ಮಕ್ಳುಗಳಿಗೆ 4 ಜನ ಮಕ್ಕಳಿತ್ತು ಅಂದರೆ, ಒಂದು ಮಕ್ಕಳು ಈ ಥರ ವಿಕಲಚೇತನತೆ ಇತ್ತು ಅಂದರೆ ಅವ್ರು ಚಾಲೆಂಜಿಂಗ್ ಆಗಿರುತ್ತೆ. ಯಾಕೆ ನಮ್ಮ 3 ಜನ ಮಕ್ಕಳಿದ್ದಂಗೆ ಅವರು ಇಲ್ಲ ಅನ್ನೋ ಥರ ಒಂದು ಕೊರಗಿರುತ್ತೆ ಅವ್ರಿಗೆ. ದಯವಿಟ್ಟು ಆ ಕೊರಗನ್ನ ನೀವು ಇದು ಮಾಡ್ಕೋಬೇಡಿ. ಇಂಥ ಕೇಂದ್ರಕ್ಕೆ ಅಂದರೆ ವಿಶೇಷ ಶಾಲೆಗೆ ಅವ್ರನ್ನ ದಯವಿಟ್ಟು ಕಳಿಸಿ, ಅವರು ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಯಾಕೆಂದರೆ ನನ್ನ ನಿಜ ಜೀವನದಲ್ಲಿ ನಡೆದಿರೋದಂತಕ್ಕಂಥಕ್ಕೆ ನಾನೇ ಎಕ್ಸ್ಪೀರಿಯನ್ಸು. ಅದಕ್ಕೆ 8 ಮಕ್ಕಳನ್ನ ನಾವು, ಇಂಥ ಮಕ್ಕಳನ್ನ ನಾವು ಸ್ಪಂದನ ಹಾಸ್ಪಿಟಲ್ ಅಂತಿದೆ, ಆ ಜಾಗದಲ್ಲಿ ಅವ್ರಿಗೆ ಇದೆ. ಯಾಕೆಂದರೆ ಇವ್ರದ್ದು ಕಮ್ಮಿ ಇದ್ದಾರೆ, ಈ ಥರ ಈ ವಿಶೇಷಚೇತನದಲ್ಲಿ ಕಮ್ಮಿ ಇದೆ, ಬಟ್ ಅವ್ರು ಬೇರೆ ಥರನೇ ಇದ್ದಾರೆ. ಅವ್ರನ್ನ ಹಿಡಿಬೇಕು ಅಂದರೆ 15 ಜನ 20 ಜನ ಅಂತ ಆ ಥರ ಪರಿಸ್ಥಿತಿ ಇರ್ತಾರೆ ಅಂತ ಮಕ್ಕಳಿಗೆ. ಬಟ್ ಏನು ಮಾಡಬೇಕು ಅಂತ ತಂದೆ ತಾಯಿಗಳು ಗೊತ್ತಾಗೋದಿಲ್ಲ ಆ ಸಂದರ್ಭದಲ್ಲಿ. ಇಂಥ ನಮ್ಮ ಸಂಸ್ಥೆ ಕಟ್ಟಿರ್ತಕ್ಕಂಥ Sri Nandi education trust ನ ಸಂಸ್ಥಾಪಕರು ನಮ್ಮ ಕಾಂತರಾಜ್ ಅವರು ಹಾಗೂ ನಮ್ಮ ರೇಣುಕಯ್ಯನವರು ತುಂಬ ಅವ್ರಿಗೆ ತುಂಬ ಧನ್ಯವಾದ ತಿಳಿಸ್ತೀನಿ ಈ ಸಂದರ್ಭದಲ್ಲಿ. ಯಾಕೆಂದರೆ ಎಲ್ಲರೂ ಈ ಥರ ಕೆಲಸ ಮಾಡೋದಕ್ಕಾಗೋದಿಲ್ಲ. ಆ ತಾಯಿ ಪ್ರೀತಿ ಇರೋರು, ಹೃದಯ ಇರೋರು ಮಾತ್ರ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯ. ಸಾಕಷ್ಟು ಕೆಲಸ ಈ ಸಂಸ್ಥೆ ಮಾಡಿದೆ, ಮಾಡ್ತಾನೆ ಇದೆ. ನಾವು ಸಹ ಇವ್ರ ಜೊತೆಲಿ ಕೈ ಜೋಡಿಸ್ತೀವಿ. ಯಾಕೆಂದರೆ ಯಾರು ಧೃತಿಗೆಡಬೇಡಿ, ಇಂಥ ಮಕ್ಕಳು ಈ ಥರ ಆಗಿದ್ದಾರೆ ಅಂತ. ಸ್ವಲ್ಪ ಸಮಯ ತೊಡಗುತ್ತೆ, ಚೆನ್ನಾಗಿ ಆಗ್ತಾರೆ ಇವರೆಲ್ಲ. ಯಾಕೆಂದ್ರೆ ನಾವು ಈ ಸಂಸ್ಥೆಯಲ್ಲಿ ನಾವು ಕೈ ಜೋಡಿಸ್ತಾ ಇದ್ದೀವಿ. ಏನೇ ತೊಂದರೆ ಇದ್ರೂ ಸಹ ಇಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು ಸಹ ಪ್ರೋತ್ಸಾಹಿಸ್ಬೇಕು ಇವ್ರಿಗೆಲ್ಲ. ಯಾಕೆಂದ್ರೆ ಇಲ್ಲಿ ರಾಮನಗರದಲ್ಲಿ ಎಲ್ಲ ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲ ಇಲ್ಲಿ ಹಳ್ಳಿ ಇರ್ತಾರೆ. ಇವ್ರನ್ನೆಲ್ಲ ಹಿಂಗ್ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ಒಂದು ದೊಡ್ಡ ಸಮಸ್ಯೆ, ಒಂದು ಚಾಲೆಂಜಿಂಗ್ ಕೆಲಸ. ಆದ್ರೂ ಇವರು ಇಂಥ ಕೆಲಸ ಮಾಡ್ತಾ ಇದ್ದಾರೆ, ಇವ್ರಿಗೆ ಪ್ರೋತ್ಸಾಹಿಸೋಣ. ಹಾಗೆ ಈ ಸುತ್ತಮುತ್ತಲಿನ ಯಾರೇ ಇದ್ರು ಮಕ್ಕಳು ಸಹ ಈ ಕೇಂದ್ರಕ್ಕೆ ಕರ್ಕೊಂಬನ್ನಿ. ಇನ್ನೂ ಎಜುಕೇಶನ್ ಚೆನ್ನಾಗಿ ಸಿಗುತ್ತೆ ಅವ್ರಿಗೆ. ಮನೇಲೆ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಅವರು ಹಿಂದುಳಿತಾರೆ. ಇಲ್ಲಿಗೆ ಬಂದ್ರೆ ಸ್ವಲ್ಪ ಅವರ ಶಕ್ತಿಯಿಂದ ಅವರ ಊಟ ಅವರೇ ಮಾಡ್ಕೊಂಡು ಅವರೇ ಬೆಳೆಯೋ ಥರ ಆಗ್ಬೇಕು ಅನ್ನೋದು ಎಲ್ಲ ತಂದೆ ತಾಯಿಗೂ, ಎಲ್ಲ ಅಣ್ಣ ತಮ್ಮಂದಿರಿಗೂ, ಅವ್ರ ಹೊರಗಡೆ ಹುಟ್ಟಿರ್ದವ್ರಿಗೆಲ್ಲನೂ ಒಂದು ಖುಷಿ ಇರುತ್ತೆ. ಯಾಕೆಂದ್ರೆ ಈ ವರ್ಷ ಇಷ್ಟು ಮಟ್ಟಿಗೆ ಅವರು ಈ ಮಕ್ಕಳನ್ನ ಕಾರ್ಯಕ್ರಮ ಆಗಲಿ, ಒಂದು ಏನು ಇವತ್ತು ಕಲಾ ತಂಡ ಈ ತರ ಮಾಡೋದು ದೊಡ್ಡ ಕೆಲಸ ಸಾಧನೆ ಮಾಡಿದ್ದಾರೆ. ಬಟ್ ಮುಂದಿನ ವರ್ಷಕ್ಕೆ ಇವ್ರು ಇನ್ನೂ ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ನಾವು ಸಹ ಈ ಸಂಸ್ಥೆ ಜೊತೆ ಕೈ ಜೋಡಿಸ್ತೀವಿ. ತಾವು ಎಲ್ಲ ಗ್ರಾಮಸ್ಥರು ಇಲ್ಲಿ ಸುತ್ತಮುತ್ತಲು ಯಾವುದೇ ಮಕ್ಕಳಿದ್ರು ಸಹ ಏಜಿಗೆ ಭಾರ ಅಲ್ಲ ಇದು. ಖಂಡಿತವಾಗ್ಲೂ ಎಲ್ಲ ಮಕ್ಕಳನ್ನ ಇಲ್ಲಿ ತಂದು ಬಿಡಿ. ಆ ಒಂದು ಮಟ್ಟಕ್ಕೆ ಅವರು ವರ್ಷ ವರ್ಷ ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.